ಬಿಜೆಪಿಯಲ್ಲಿ ಬರಗಾಲ ಇದೆ, ಹಾಗಾಗಿ ನೀವು ಬಿಟ್ಟು ಹೋಗ್ತಿದ್ದೀರಿ ಅಂತ ಆರ್ ಅಶೋಕ್ ಅವರು ಹೇಳಿದ್ರು. ಇದಕ್ಕೇನು ಹೇಳ್ತೀರಿ?
ಏನ್ ಬರಗಾಲ ಇದೆ? ಬಹಳ ಸಮೃದ್ಧವಾದ ಕಾಲ.
ಬರಗಾಲ ಅಂತಂದ್ರೆ ರಾಜಕೀಯ ಬರಗಾಲ ಬಿಜೆಪಿಯಲ್ಲಿ ಎದುರಿಸ್ತಾ ಇದ್ದಾರೆ.
ರಾಜಕೀಯ ಬರಗಾಲ ಇಲ್ಲ, ಸಮೃದ್ಧ ಸಂಪದ್ಭರಿತ ಜಾಸ್ತಿ ಆಗೋಗ್ಬಿಟ್ಟಿದೆ, ಉಕ್ಕಿ ಹರಿತಾ ಇದೆ. ಬರಗಾಲ ಇರ್ತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ. ನೀವು ಅಪ್ರಿಶಿಯೇಟ್ ಮಾಡ್ಬೇಕು. ನನ್ನ ಆತ್ಮಬಲ ನೋಡಿ. ಕಾಂಗ್ರೆಸ್ ವಾಪಸ್ ಬರಬೇಕು, ಕಾಂಗ್ರೆಸ್ ಗಟ್ಟಿ ಆಗ್ಬೇಕು, ಕಾಂಗ್ರೆಸ್ ಮತ್ತೊಮ್ಮೆ ದೇಶದ ಚುಕ್ಕಾಣಿ ಹಿಡಿಬೇಕು. ಅದಕ್ಕೆ ನಾವು ಕೆಲಸ ಮಾಡ್ಬೇಕು. ನಾನು ಇಲ್ಲಿ ನಿಮ್ಗೊಂದು ನಿಮ್ಗೆ ಗೊತ್ತಿದೆ, ನಾನು ಬಿಜೆಪಿ ಸೇರಿದಾಗ ಅಲ್ಲಿ ಬರಗಾಲ ಇತ್ತು. ಬಿಜೆಪಿ ಕಾಂಗ್ರೆಸ್ ಅಧಿಕಾರಕ್ಕೆ 13ನೇ ಇಸ್ವಿನಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ನಾನು ಕಾಂಗ್ರೆಸ್ ಬಿಟ್ಟಿದ್ದು. ನಾನು ಬಿಜೆಪಿ ಸೇರಿದಾಗ ರಾಜ್ಯದಲ್ಲಿ ಬಿಜೆಪಿ ಇರಲಿಲ್ಲ, ಕೆಜೆಪಿಯನ್ನ ಬಿಟ್ಟು ಬಿಎಸ್ವೈ ಬಂದಿರಲಿಲ್ಲ. ಮತ್ತು ನರೇಂದ್ರ ಮೋದಿಜಿಯವರು ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗೇ ಇದ್ರು, ದೇಶದ ಪ್ರಧಾನಿ ಆಗಿರಲಿಲ್ಲ, ಡಬಲ್ ಇಂಜಿನ್ ಇರಲಿಲ್ಲ. ಆಗ ಬರಗಾಲ ಇದ್ದಾಗ ಹೋಗಿದ್ದೆ. ಇವತ್ತು ತುಂಬಿ ತುಳುಕುವಂತ ಸಮೃದ್ಧವಾದ ಬಿಜೆಪಿಯನ್ನ ಬಿಟ್ಟು ಬರಗಾಲ ಇರತಕ್ಕಂತ ಕಾಂಗ್ರೆಸ್ಗೆ ಬರ್ತಾ ಇದ್ದೀನಿ.
ನಿಮ್ಮ ಪಾತ್ರ ಕಾಂಗ್ರೆಸ್ನಲ್ಲಿ ಏನಾಗಿರುತ್ತೆ?
ಕಾಂಗ್ರೆಸ್ನಲ್ಲಿ ನಾನೊಬ್ಬ ಸಂಘಟನಾತ್ಮಕ ವ್ಯಕ್ತಿ. ಮೆರಿಟ್ಗೆ ನಿಜವಾಗ್ಲೂ ಹೇಳಬೇಕಾದ್ರೆ ಫ್ರಮ್ ಡೇ ಒನ್ ನಾನು MP ಆಗಿದ್ದಾಗಲೂ ಕೂಡ ತಮಗೆ ಗೊತ್ತಿದೆ, AICC ಮೂಲಕ ಅನೇಕ ಸಂಘಟನಾತ್ಮಕ ಜವಾಬ್ದಾರಿಗಳನ್ನ ಭಾರತದಾದ್ಯಂತ ನಾನು ನಿಭಾಯಿಸಿದ್ದೆ. ಹಾಗೆ ಹೇಳ್ಬೇಕಂದ್ರೆ ನಂಗೆ ಬಿಜೆಪಿನಲ್ಲಿ ಸಂಘಟನಾತ್ಮಕವಾಗಿ ಸ್ವಲ್ಪ ಅವಕಾಶ ಸಿಕ್ತು ಅಂದ್ರೆ, ಈಗ ಜಮ್ಮು ಕಾಶ್ಮೀರದ ವಿಚಾರದಲ್ಲಿ ನಾನು ಅಧ್ಯಯನ ಮಾಡಿದ್ದೆ, ಮತ್ತೆ ಉಪಯೋಗಿಸ್ಕೊಳ್ಳೇ ಇಲ್ಲ ಅಂತ ಹೇಳ್ಬೋದು. ಬರೀ ಅಲ್ಲಿ ಭ್ರಷ್ಟಾಚಾರಿಗಳನ್ನ, ವ್ಯಭಿಚಾರಿಗಳನ್ನ ಸಮರ್ಥನೆ ಮಾಡೋದಕ್ಕೆ ಹೆಚ್ಚು ಸಮಯವಾಯ್ತು. ಆ ನೋವು ನನಗಿದೆ ವಕ್ತಾರಳಾಗಿ. ತುಂಬಾ ಹಗರಣಗಳು ಅಂದ್ರೆ ಪಕ್ಷಕ್ಕೋಸ್ಕರ ಮಾತಾಡಬಹುದು, ಬಟ್ ಈ ತರ ಬೇಡದ ವಿಚಾರಗಳು ಮಾತಾಡೋದು ಅಂದ್ರೆ ಬಹಳ ಮನಸ್ಸಿಗೆ ನೋವಾಗುತ್ತೆ. ಬಟ್ ಅದನ್ನು ಕೂಡ ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ, ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಮಾಡಿದ್ದೀನಿ. ಯಾಕಂದ್ರೆ ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ನನ್ನ ಮೇಲೆ ಏನ್ ಎಕ್ಸ್ಪೆಕ್ಟೇಷನ್ ಮಾಡಿತ್ತು, ನಾನು ಆ ಪಾರ್ಟಿಗೆ ಇರುವ ತನಕ ನಾನು ಯಾವ ಡ್ಯಾಮೇಜ್ ಮಾಡಿಲ್ಲ, ನಾನು ಅಶಿಸ್ತಿನಿಂದ ನಡ್ಕೊಂಡಿಲ್ಲ, ನನ್ನ ಆಸೆ ಆಕಾಂಕ್ಷೆಗಳೇನೇ ಇದ್ರು ನಮಗೆ ನಮ್ಮ ಗ್ರೋತ್ಗೆ ಒಂದು ಅವಕಾಶ ಸಿಕ್ಲಿಲ್ಲ, ಒಂದು ಎಲೆಕ್ಷನ್ ಫೈಟ್ ಮಾಡೋಕ್ಕಾಗ್ಲಿಲ್ಲ 10 ವರ್ಷದಲ್ಲಿ. ಇದಕ್ಕೇನ್ ಹೇಳ್ತೀರಿ? 10 years in BJP, not even single election I fought. ನಾನು MLC ಆಗಕ್ಕೆ ಹೋಗಿದ್ದವಳಲ್ಲ, ನನ್ನ ಕ್ಷೇತ್ರನೇ ಇತ್ತು, ಬೇರೆ ಕ್ಷೇತ್ರ ಇತ್ತು, ಒಕ್ಕಲಿಗ ಕ್ಷೇತ್ರದಲ್ಲಿ ಬೇಕಾದಷ್ಟಿತ್ತು. ನಾನು 6 ತಿಂಗಳ ಮೊದಲು ಕಾಂಗ್ರೆಸ್ಗೆ ಬಂದಿದ್ರೆ ವಿಪುಲವಾದ ಅವಕಾಶ ಇತ್ತು, ನನಗೆ ಬೇಸರ ಇಲ್ಲ. ಇವತ್ತು ನನ್ನಂತ ಇನ್ಯಾವುದೋ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಆ ಟಿಕೆಟ್ಗಳನ್ನು ಕೊಟ್ಟಿದ್ದಾರೆ. ನನಗೆ ನಾನೇ ಮಾಡ್ಬೇಕು ಅನ್ನೋದು ಮುಖ್ಯ ಅಲ್ಲ, ಯಾರು ಮಾಡಿದ್ರು ಅದು ನಮ್ಮ ಕೆಲಸ, ನಾವು ಮಾಡ್ಬೇಕು ಅನ್ನೋದು ಮುಖ್ಯ. ನಾನು ವಿತ್ ಆ ಒಂದು ರಾಜಕೀಯ ಮೌಲ್ಯಗಳನ್ನ ನಾನು ಇಟ್ಕೊಂಡು ಜೀವಿಸಿದ್ದೀನಿ, ಇವತ್ತಿಗೂ ಜೀವಿಸ್ತೀನಿ, ಮುಂದಕ್ಕೂ ಜೀವಿಸ್ತೀನಿ.